ಯೋಗ ವಿಜ್ಞಾನದ ವಾರಣಾಸಿ ಶ್ರೀಕೃಷ್ಣ ಯೋಗಾಶ್ರಮದ ಸಾಧಕ ಬಂಧುಗಳಿಗೆ Yogamukhi ಎಂಬ ಯೂಟ್ಯೂಬದ ಮಾಧ್ಯಮ ವಾಹಿನಿಗೆ ಈ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ ಹೇಳ್ತಾ, ಸುಮಾರು ಆತ್ಮೀಯರೇ, ಸುಮಾರು ನಾನು 1700ಕ್ಕೂ ಹೆಚ್ಚಿಗೆ ವಿಡಿಯೋ ಕ್ಲಿಪ್ಗಳನ್ನು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಆಧ್ಯಾತ್ಮ, ಆರೋಗ್ಯ, ಮುದ್ರೆ, ಯೋಗ, ಪ್ರಾಣಾಯಾಮ, ಬಂಧಗಳು ಮತ್ತು ಸುಖ ನೆಮ್ಮದಿ ಹರಿಸ್ತಕ್ಕಂಥ ಜನರಿಗೆ ಅನೇಕ ಹಿತೋಕ್ತಿಗಳು, ವಿವಿಧ ಕ್ಲಿಪ್ಗಳು ಎಲ್ಲ ಕೂಡಿಕೊಂಡು 1700ಕ್ಕೂ ಮಿಕ್ಕಿ ವಿಡಿಯೋ ಕ್ಲಿಪ್ಗಳು ನಮ್ಮ Yogamukhi ಯೂಟ್ಯೂಬ್ ವಾಹಿನಿಯೊಳಗೆ ಅದಾವೆ. ಹಾಗೆ ಸುಮಾರು 10-12 ವರ್ಷಗಳ ಹಿಂದೆ ಶುರು ಆಗಿತ್ತಿದು. ಬಟ್ ನಿರಾಸಕ್ತಗೊಂಡು ಇದನ್ನು ಮಾಡಿದ್ದೆ. ಆದ್ರೆ ಇತ್ತೀಚೆಗೆ ಯೂಟ್ಯೂಬರ್ಸ್ ಎಲ್ಲ ದಾಂಗುಡಿ ಇಟ್ಟದ್ದು ನೋಡಿ, ಏನೇನೋ ಹೇಳ್ತಾ ಇರೋದು ನೋಡಿ, ಅಯ್ಯೋ ದೇವರೇ ಇವರೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ಅದಕ್ಕೆ ಆಯ್ತಪ್ಪ ಮತ್ತು ನಾನೊಂದಿಷ್ಟು ನಾನು ತಿಳಿದನ್ನು ಹೇಳಬೇಕು ಅಂತ ತಿಳ್ಕೊಂಡು ಶುರು ಮಾಡಿದೆ. ಸಣ್ಣಗೆ 1700 ವಿಡಿಯೋ ಕ್ಲಿಪ್ಗಳು ದಾಟಿವೆ. ಈಗ ನನಗೊಂದು ಥ್ರಿಲ್ ಅನ್ನಿಸ್ತಾ ಇದೆ ಈ ವಿಡಿಯೋ ಕ್ಲಿಪ್ ಮಾಡೋಕ್ಕೆ. ಒಂದೆರಡು ದಿನದ ಹಿಂದೆ ಪ್ರಾಣಸ್ತಂಭನ ಯೋಗ ಅಂತ ತಿಳ್ಕೊಂಡು ಒಂದು ಅಭೂತಪೂರ್ವವಾದಂಥ ಸಾಧನಾ ವಿಧಾನದ ಬಗೆಗೆ ನಿಮ್ಮೊಂದಿಗೆ ಹೇಳಿಕೊಂಡಿದ್ದೆ. ಅದರಲ್ಲಿ ಕೆಲವು ಜನ ಫೋನ್ ಮಾಡಿ, ಗುರುಜಿ ನಿಮ್ಮ ಹಿಮಾಲಯದ ಇನ್ನಷ್ಟು ಅದ್ಭುತಗಳನ್ನು, ನಿಮ್ಮ ಅನುಭವಗಳನ್ನು ನಮ್ಮ ಮುಂದೆ ಯಾಕೆ ಇಡಬಾರ್ದು ಅಂತ ತಿಳ್ಕೊಂಡು ತುಂಬ ಜನ ಕೇಳಿಕೊಂಡಿದ್ದಾರೆ ಫೋನ್ ಮಾಡಿಕೊಂಡು. ಅದಕ್ಕೆ ಈ ಕಾಲ ಬಂದಿದೆ, ಕಾಲ ಮುಪ್ಪುರಿಗೊಂಡಿದೆ. ಸುಮಾರು 55 ವರ್ಷಗಳ ಕಾಲ ನನ್ನೊಳಗೇ ಕಾಪಾಡಿಕೊಂಡು ಬಂದಂಥ ಒಂದು ಚಮತ್ಕಾರವನ್ನು ಮತ್ತು ಅದ್ಭುತತೆಯನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ತಯಾರಿದ್ದೀನಿ. ಈಗ ಆತ್ಮೀಯರೇ, ಅದು 1974ರ ಕಾಲ. ನನಗೆ ಯಂತ್ರ ಮಂತ್ರ ತಂತ್ರ ವಿದ್ಯೆಯನ್ನು ಕಲಿಯುವ ಹುಚ್ಚು. ಅದರ ಬಗ್ಗೆ ಜಿಜ್ಞಾಸೆ ಶುರು ಆದಮೇಲೆ ಕೇರಳಕ್ಕೆ ಹೋಗಿ ಬಂದೆ, ದಿಲ್ಲಿಗೆ ಹೋಗಿ ಬಂದೆ, ಬಾಂಬೆಗೆ ಹೋಗಿ ಬಂದೆ. ಆನಂತರ ಪಾವಗಡದ ಹತ್ರ ಒಂದಿಷ್ಟು ಆಶ್ರಮಗಳಿದ್ದು ಅಲ್ಲಿ ಹೋಗಿ ಬಂದೆ, ಕಲಿತೆ. ಯಾರೋ ಹೇಳಿದರು ಜೋಧ್ಪುರದಲ್ಲಿ ನಾರಾಯಣ ದತ್ತ ಶ್ರೀಮಾಲಿ, ನಾರಾಯಣ ದತ್ತ ಶ್ರೀಮಾಲಿ ಅನ್ನೋರಿದ್ದಾರೆ, ಮಂತ್ರ ತಂತ್ರ ವಿಜ್ಞಾನ ಕೇಂದ್ರ ಅಂತಿಕೊಂಡು, ಮಂತ್ರ ಅನುಸಂಧಾನ ಕೇಂದ್ರ ಅಂತಿಕೊಂಡು ಜೋಧ್ಪುರದಲ್ಲಿ ಇದೆ ಅಂದರು. ಅಲ್ಲಿಗೂ ಹೋದೆ. ನರೇಂದ್ರ ದತ್ತ ಶ್ರೀಮಾಲಿಯವರ, ನಾರಾಯಣ ದತ್ತ ಶ್ರೀಮಾಲಿಯವರ ಅನುಭವ ಮತ್ತು ಪಾಂಡಿತ್ಯ ಕಂಡು ಗಾಬರಿಗೊಂಡಿದ್ದೆ. ಅವಾಗ ಸಣ್ಣ ವಯಸ್ಸು. ಹಾಗೆ ಐದಾರು ಸರಿ ಅವ್ರ ಹತ್ರ ಹೋಗಿದ್ದೆ. ಅಷ್ಟಾಗಲೇ ನನಗೆ ಓಶೋರ ಹತ್ರ ನಾನು ಸ್ವಾಮಿತ್ವ ಪಡ್ಕೊಂಡಿದ್ದೆ. ಅದು ಆದಮೇಲೆ ಗಣೇಶ್ಪುರಿ ಒಳಗೆ ಅವರು ತಮ್ಮ ಹೆಸರು ಹೇಳೋದು ಬೇಡ ಅಂತ ಹೇಳಿ ಅದಕ್ಕೆ ಒಬ್ಬ ಅದ್ಭುತವಾದ ಮಹಾಯೋಗಿ ಕಡೆಯಿಂದ ದೀಕ್ಷಾ ತಗೊಂಡೆ. ಅವರು ಸ್ವಾಮಿ ಯೋಗಾನಂದ ಅಂತಿಟ್ರು. ಅವತ್ತು ಸ್ವಾಮಿ ಯೋಗಾನಂದ ಅಂತ ನಾನು ಕರೆಸ್ಕೊಳ್ತಾ ಬಂದೆ. ನನಗೆ ಮುಂದೆ ಬರ್ಬರ್ತಾ ಬರ್ಬರ್ತಾ ನನಗದನ್ನು ಸ್ವಾಮಿ ಅಂತ ಕರೆಸ್ಕೊಳ್ಳೋದಕ್ಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಬರೀ ಸುಮ್ಮನೆ ಸ್ವಲ್ಪ ಗುರುಜಿಯಾಗೇ ಉಳಿದೆ, ಸಾಮಾನ್ಯ ಗುರುಜಿಯಾಗೇ ಉಳಿದೆ. ಆಮೇಲೆ ಬಂದಿದ್ದೆ ಅಗಾಧ. ನಾರಾಯಣ ಶ್ರೀಮಾಲಿ ಹತ್ರ ಪದೇ ಪದೇ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಬೀದರ್ನ ಒಬ್ಬರು, ಇದು ಕೆಲವು ಹೆಸರು ಹೇಳ್ತೀನಿ, ಬೀದರ್ನ ಒಬ್ಬರು ತೋಟಯ್ಯ ಸ್ವಾಮಿ ಅಂತಕೊಂಡೊಬ್ರು ಪರಿಚಯ ಆದರು. ಅವ್ರ ಬಗ್ಗೆ ನಾನು ಕೇಳಲಿಕ್ಕೆ ಹೋದರೆ, ಕೆದಕಿ ಕೇಳಲಿಕ್ಕೆ ಹೋದರೆ ಅವ್ರು ಏನು ಹೇಳಿಲ್ಲ. ತೋಟಯ್ಯ ಸ್ವಾಮಿ ಫ್ರಮ್ ಬೀದರ್ ಅಂತ ಇಷ್ಟೇ ಹೇಳಿದರು. ಅವ್ರು ಕೂಡ ಒಡನಾಟ ಶುರು ಆಯಿತು. ಅವಾಗ ಇನ್ನೂ ನಮ್ಮ ಹತ್ರ ಮೊಬೈಲ್ ಫೋನ್ಗಳು ಬಂದಿರಲಿಲ್ಲ. ಸೊ ಅಲ್ಲೆಲ್ಲಿ ಇದ್ದೂ ಕರೆ, ಬಟ್ ನಾನು ತಗೊಳ್ತಕ್ಕಂಥ ತಾಕತ್ತು ನನಗಿರಲಿಲ್ಲ. ಹೀಗಾಗಿ ಪತ್ರ ವ್ಯವಹಾರದ ಮೂಲಕ ಅವರು ಕೂಡ ಸಂಪರ್ಕದಲ್ಲಿದ್ದೆ. ಅವರ ಮೂಲಕವೇ, ಆ ಪುಣ್ಯಾತ್ಮನ ಮೂಲಕವೇ ಹಿಮಾಲಯದ ಮಹಾತ್ಮರ ಸಾನ್ನಿಧ್ಯ ನನಗೆ ಶುರು ಆಯಿತು. ಇನ್ನು ಬರ್ತಕ್ಕಂಥ ಯಾವ ಹೆಸರನ್ನು ನಾನು ಹೇಳಕ್ಕೆ ಹೋಗುವುದಿಲ್ಲ. ನಡೆದಂಥ ಘಟನೆಯನ್ನು ನಾನು ಹೇಳ್ತೇನೆ. ನೀವು ನಂಬಿದರೆ ನಂಬ್ರಿ, ಬಿಟ್ಟರೆ ಬಿಡ್ರಿ. ಕಪೋಲ ಕಲ್ಪಿತವಂತೂ ಅಲ್ವೇ ಅಲ್ಲ. ಸ್ವಯಂ ನಾನು ಭಾಗಿಯಾಗಿದ್ದೇನೆ, ಸ್ವಯಂ ನಾನು ಅನುಭವಿಸಿದ್ದೇನೆ. ಅವರು ಅವರ ಒಂದು ಕಟ್ಟಪ್ಪಣೆ ಆಗಿದೆ, ತಮ್ಮ ಹೆಸರನ್ನು ಉಳಿದನ್ನೆಲ್ಲ ಏನು ಹೇಳಬಾರ್ದು ಅಂತಿಕೊಂಡು ಇದುವರೆಗೆ ಹೇಳಿಲ್ಲ. ಆದರೆ ಇವತ್ತು ನಾ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈ ಒಂದು ಏನಪ್ಪ ಜ್ಞಾನಗಂಜೋ, ಸಿದ್ಧಗಂಜೋ, ದೇವಗಂಜೋ ಇತ್ಯಾದಿ ಯೋಗ ಸಿದ್ಧಪೀಠಗಳದಾವಲ್ಲ, ಯೋಗಾಶ್ರಮ ಅದಾವಲ್ಲ, ಯಾವುದು ಶಾಂಗ್ರಿಲ ಅಂತ ಕರ್ಸ್ಕೊಂತದ, ಯಾವುದು ಸಿದ್ಧಾಶ್ರಮ ಅಂತ ಕರ್ಸ್ಕೊಂತದ, ಇವುಗಳ ಬಗೆಗೆ ಜನರಿಗೆ ಊಹಾಪೋಹಗಳು ಭಾಳ ಅದಾವೆ. ಆ ದಿಶೆಯೊಳಗೆ ಅವುಗಳ ಬಗೆಗೆ ಕ್ಲಾರಿಟಿ ಕೊಡೋದಕ್ಕೆ ನಾ ಹೋಗೋದಿಲ್ಲ. ಸ್ವಲ್ಪ ಒಂದಿಷ್ಟು ಅನುಭವಗಳನ್ನು ನಾನೇ ಅದರಲ್ಲಿ ಹೋಗಿ ಬಂದಂಥ ಒಂದಿಷ್ಟು ಅನುಭವಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಯಾವಾಗ ನಾನು 1974ಕ್ಕೆ ನಾರಾಯಣ ದತ್ತ ಶ್ರೀಮಾಲಿಯವರು ಹೋದೆ, ತೋಟಯ್ಯ ಸ್ವಾಮಿಯವ್ರ ಕಡೆ ಸಂಪರ್ಕ ಬಂತು, ಅವರ ಮೂಲಕ ಉಳಿದವರ ಸಂಪರ್ಕ ಬಂತು ನನಗೆ. ಈ ಮತ್ತು ಅದ್ರ ಜೊತೆಗೆ ಇಂಥ ಅವರು ಕೂಡ ಸಂಪರ್ಕ ಬಂದು ನಾನು ಈ ಯಾವುದು ಪ್ರಾಣಸ್ತಂಭನ ಯೋಗ, ಕ್ರಿಯಾಯೋಗವನ್ನು ಕಲಿತೆ. ಸ್ವಲ್ಪ ಅನೇಕ ಅನುಭವಗಳಾದವು, ಅನೇಕ ಆಧ್ಯಾತ್ಮಿಕ ಅನುಭವಗಳಾದವು, ಚಮತ್ಕಾರಗಳಾದಾಗ ಶುರು ಆಗ್ಬಿಡೋದು. ಮುಂದೆ ನನಗೆ ಈ ಶುರುವಾಗಿದ್ದೆ ಜ್ಞಾನಗಂಜ್ ಯೋಗಾಶ್ರಮ ಬಗೆಗೆ. ಅವರು ನಾರಾಯಣ ದತ್ತ ಶ್ರೀಮಾಲಿಯವರು ಅನೇಕ ಅವರು ಸಿದ್ಧಾಶ್ರಮ ಸಿದ್ಧಾಶ್ರಮ ಅಂತ ಹೇಳ್ತಿದ್ರು. ಅದು ಅನೇಕ ಇದು ಊಹಾಪೋಹ ಕಡೆ ಮಾಡಿತ್ತು. ಕಡೆಗೂ ಅವರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡೆ. ಅತ್ಯಂತ ಸೂಕ್ಷ್ಮವಾಗಿ, ಅತ್ಯಂತ ಸರಳವಾಗಿ ಮತ್ತು ಅತ್ಯಂತ ಏನಪ್ಪ ಅಂದರೆ ಶಾರ್ಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಇದೊಂದು ಒಂದು ತಿಂಗಳು ಹಿಡಿದ್ರೂ ಸಾಲದು. ಸೊ ಏನಾಯಿತು, ನಾನು ಜ್ಞಾನಗಂಜ ಯೋಗಾಶ್ರಮವನ್ನು ನೋಡ್ಕೊಳ್ಳಿಕ್ಕೆ ನಾನು ಉತ್ಸುಕನಾಗಿದ್ದೆ ಮತ್ತು ವ್ಯಕ್ತಪಡಿಸಿದ್ದೆ ನಾನು ಇದನ್ನು ಮನೋಗತವನ್ನು. ಆ ತೋಟಯ್ಯ ಶಾಸ್ತ್ರಿಗಳೇ ಏನು ಕರ್ಕೊಂಡೋಗಿದ್ರಲ್ಲ, ಆ ಮಹಾಮಹಿಮರು ಒಂದು ಸ್ಥಳ ಕೊಟ್ಟರು. ಅದು ಬದ್ರಿನಾಥದಿಂದ ಸುಮಾರು 112 ಕಿಲೋಮೀಟರ್ ದೂರ ಇತ್ತು. ಆ ಪಾಯಿಂಟಿಗೆ ಬಾ, ಅಲ್ಲಿಂದ ಮುಂದೆ ನನ್ನ ಜವಾಬ್ದಾರಿ ಅಂತ ಹೇಳಿದರು ಅವರು. ಸೊ ತೋಟಯ್ಯ ಸ್ವಾಮಿಗಳ ಸಹಾಯದಿಂದ ಅವರ ಕೂಡ ಮತ್ತೊಬ್ಬರು ಅವರ ಅನುಯಾಯಿ ಮತ್ತು ಅವರ ಮಾರ್ಗದರ್ಶಕರು ಅವರಿಬ್ಬರ ಸಹಾಯದಿಂದ ನಾನು ಆ ಪಾಯಿಂಟನ್ನು ಹೇಗೆ ಮುಟ್ಟಿದೆ ಏನು ಅದನ್ನು ಹೇಳ್ಕೊಂತ ಕುಂತ್ರಪ್ಪ ಅಂದ್ರೆ ಈಗಲೇ ನನಗೆ ಅದನ್ನು ಹೇಳ್ತಿರ್ಬೇಕಾದ್ರೆ ಮೈ ರೋಚಕಗೊಳ್ತದೆ. ಸೊ ಸದಾ 24 ತಾಸು 12 ತಿಂಗಳು ಇರ್ತಕ್ಕಂಥ ಹಿಮದ ಇದ್ರೊಳಗೆ ನಾನು ಆ ಸ್ಥಳಕ್ಕೆ ನಾ ಹೋದೆ.